ಹಲೋ ಫ್ರೆಂಡ್ಸ್, ನಾವಿವತ್ತು ಈ ವಿಡಿಯೋದಲ್ಲಿ ಗೋವಿನ ಸಗಣಿ, ಗೋಮೂತ್ರ ಮಹತ್ವ ಹಾಗೂ ಗೋಮಾತೆಯ ಶ್ರೇಷ್ಠತೆಯನ್ನು ತಿಳಿದುಕೊಳ್ಳೋಣ. ಹಿಂದೂಗಳು ವೇದಕಾಲದಿಂದಲೂ ಹಸುವನ್ನು ದೇವತಾ ಸ್ವರೂಪದಂತೆ ಕಾಣುತ್ತಾರೆ. ಗೋಮೂತ್ರದಲ್ಲಿ ವರುಣ ದೇವರು, ಗೋ ಸಗಣಿಯಲ್ಲಿ ಅಗ್ನಿದೇವರು, ಗೋಹಾಲಿನಲ್ಲಿ ಚಂದ್ರನು, ಗೋಮಾತೆಯ ಒಂದೊಂದು ಅವಯವದಲ್ಲಿ ಒಂದೊಂದು ದೇವತೆ ಇದ್ದಾರೆ. ಗೋಮಾತೆಯನ್ನು ಪ್ರದಕ್ಷಿಣೆ ಮಾಡಿದರೆ ತ್ರಿಲೋಕ ಪ್ರದಕ್ಷಿಣೆ ಮಾಡಿದ ಪುಣ್ಯ ಸಿಗುತ್ತದೆ. ದಾನಗಳಲ್ಲಿ ಶ್ರೇಷ್ಠ ದಾನ ಗೋದಾನ. ಆಕಳುಗಳನ್ನು ಸಾಕುವವರಿಗೆ ಆಯುಷ್ಯ ಜಾಸ್ತಿ ಇರುತ್ತದೆಂದು ಹೇಳುತ್ತಾರೆ. ಗೃಹ ಪ್ರವೇಶದ ಸಂದರ್ಭದಲ್ಲಿ ನಾವು ಮೊದಲು ಗೋವು ಹಾಗೂ ಅದರ ಕರುವನ್ನು ಮನೆಗೆ ಪ್ರವೇಶ ಮಾಡಿರುತ್ತೇವೆ. ಇದರಿಂದ ಹೊಸ ಮನೆಗೆ ಸಂಪತ್ತು ಸಮೃದ್ಧಿಯಿಂದ ಕೂಡಿರಲಿ ಎಂದು ಹೇಳುತ್ತಾರೆ. ಶ್ರೀ ವಿಷ್ಣುವನ್ನು ಗೋವಿಂದ ಅನ್ನುತ್ತಾರೆ, ಶ್ರೀ ಕೃಷ್ಣನನ್ನು ಗೋಪಾಲ ಅನ್ನುತ್ತಾರೆ. ಮಕ್ಕಳಿಗೆ ಸಾಕಾಗುವಷ್ಟು ಎದೆ ಹಾಲು ಸಿಗುತ್ತಿಲ್ಲ ಎಂದರೆ ಆಕಳು ಹಾಲು ಕುಡಿಸಿ ಬೆಳೆಸುತ್ತಾರೆ. ಗೋಮಾತೆಗೆ, ಗೋ ಸಂತತಿಗೆ ನಾವು ಏನು ಕೊಟ್ಟರೂ ಋಣ ತೀರದು. ನಮ್ಮ ಪೂರ್ವಜರು ಸಾಕಿ ಸಲುಗಿದ ಗೋ ಸಂತತಿಯನ್ನು ನಾವು ಗೌರವಿಸಿ ಉಳಿಸಿಕೊಳ್ಳೋಣ. ಧನ್ಯವಾದಗಳು.